5 ಮಂದಿ ಸಸ್ತ್ಯಾರ ಕಾಲಾಗ ಚಿಂತಿ ಮಾಡಿ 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 ತಲಿ ತುಂಬಾ ಬಿಳೆ ಕೂದ್ಲಾಗ್ಯಾವ ನೋಡು.
ಅಲ್ಲ, 5 ಮಂದಿ ಸ್ವಸ್ತ್ಯಾರಿಗೆ ಅತ್ತೆಗ್ಯಾಳ, ಹಾ ಅದಕ್ ಬಿಳೆ ಕೂದ್ಲ ಆಗ್ಯಾವ ಅನ್ನುವಲ್ಲ. ಸ್ವಸ್ತ್ಯಾರ ಕಾಲಾಗ ಚಿಂತಿ ಮಾಡಿ ಬಿಳೆ ಕೂದ್ಲಾಗ್ಯಾವಂತ ಅಂದ್ರ ಈಕಿ ಹೇಳೋ ಪ್ರಕಾರ 100 ವರ್ಷ ಆಗಿನ್ ಬಿಳೆ ಕೂದ್ಲಾಗ್ಬೇಕ್ ತಲ್ಯಾಗ. ಅಲ್ಲ, ತಲ್ಯಾನ್ ಕೂದ್ಲ ಓಸು ಬೆಳಗಾಗ್ಬೇಕಾಗಿತ್ತ. ಹಂಗ ನೋಡಿದ್ರ ಇನ್ನೂ ಕರೇವದಾವ, ಅದಕ್ ಖುಷಿ ಪಡವಲ್ಲಿ.
ಬರೇ ಇಂಥದ ಅಧಿಕ ಪ್ರಸಂಗತನ ನೋಡ್ ನಿಂದ ಮಾತಾಡೋದ. ಏನ್ ವಯಸ್ಸಾಗ್ಯಾವ? ಹಾ, ಏನ್ ಮಹಾ ವಯಸ್ಸಾಗ್ಯಾವ ನನಗ? ಮುದಿ ಮೂಳಿ ಒಂದಕ್ಕೆ ಎರಡು ಸುಳ್ಳು ಹೇಳಿ ಸಣ್ಣ ವಯಸ್ಸಿನಾಗಿನ್ ನನ್ನ ಮದುವೆಯಾಗಿದೆ.
ಆ ಸಣ್ಣ ವಯಸ್ಸಿನಕ್ಕೆ ಇವಳವಳು ಹಿರ್ದವಳ ಹಡ ಈಕಿನ್ನ. ಹಾ, ನನಕ್ಕಿಂತ 2 ವರ್ಷ ದೊಡ್ಡಕಿ. ವಾದ ವರ್ಷ ಸಾಲಿ ಸರ್ಟಿಫಿಕೇಟ್ ತಂದಾಗ ಗುರ್ತಾಗೈತ್ ನನಗೂ, ಈಕಿ ನನಕ್ಕಿಂತ 2 ವರ್ಷ ದೊಡ್ಡಕಿ ಅಂತ ಹೇಳಿ.
ಯವ್ವ ನೋಡಿ ಇವನ್ನ, ಇವನ್ಕಿಂತ 2 ವರ್ಷ ನಾನ ದೊಡ್ಡಕ್ಕೆ ಅಂತ. ನಂದು ಸಾಲಿ ಸರ್ಟಿಫಿಕೇಟ್ ಅದ ಐತಿ, ನಿಂದ ಏನೈತಿ ಪ್ರೂಫ ಯಾವಾಗ ಹುಟ್ಟಿ ಅನ್ನಕ?
ಪ್ರೂಫ್ ಯಾಕ್ ಬೇಕ? ನಮ್ಮ ಊರಾನ ಅಧ್ಯಕ್ಷರು ಸತ್ತಿದ್ರಂತ ಅವತ್ತ ಹುಟ್ಟೇನ್ ನಾನ. ಯಾ ಸರ್ಟಿಫಿಕೇಟು ಬೇಡ, ಏನು ಬೇಡ. ಏನ ಅವ ಸತ್ತ ದಿನಾನ ಹುಟ್ಟೇನಿ, ಡೇಟ್ ಇಸ್ವಿ ಟೈಮ್ ಎಲ್ಲಾ ಗುರ್ತೈತಿ.
ನೋಡ ನೋಡ ಊರ್ ಮೂಳಿ ಹುಟ್ಟತ್ಲೇನ ಪಾಪ ಊರನ ಅಧ್ಯಕ್ಷನ್ನ ನುಂಗಿ.
ಏನಿನ್ ಅವನ ಮುಂಗ್ಲಿ ಮಸಡಿಯಕ್ಕೆ ಯಾವೂರ್ ಸೀಮ್ಯಾಗ ಹುಟ್ಟಿದ್ದಿ? ನಾ ಹುಟ್ಟಿ ಅವನ್ ಯಾಕ್ ನುಂಗಾಕ್ ಹೋಗ್ಲಿ? ಅವನ್ ಚಟಕ್ಕ ಹೆಂಗಸು ಮಾಡಿ ಹೆಂಗಸು ಅವನ ಆಸ್ತಿ ನುಂಗಿ ಹೊಳ್ಳಿ ಅವನು ನುಂಗ್ಯಾಳ.
ಊರ್ ಬಾಡ್ಯಾಗ ಬರಬ್ಬರಿ ಮಾಡ್ಯ ಅವಡ ಹೆಂಡತಿ ಬಿಟ್ಟು ಹೆಂಗ್ ಸೆದಕ್ಬೇಕಾಗಿತ್ತು ಇವ್ ಮುಲ್ಲಾಗ?
ಅದು ಅವ್ರವ್ರ ಇಷ್ಟ, ನಿನಗ್ಯಾಕ ಕಷ್ಟ? ಹೌದು, ಇವತ್ತ್ಯಾಕ ತುರ್ಬಾ ಬಿಚ್ಕೊಂಡು ದುರ್ಗವ್ನಂಗ್ ನಿಂತಿ?
ಮತ್ತ ಏನಂದ್ರ ನಮ್ಮಪ್ಪ ಫೋನ್ ಹಚ್ಚಿದ್ದ, ಊರಾಗ ಬಸು ಜಯಂತಿಗೆ ತೇರ್ ಎಳಿತಾರ.
ಯಾರ್ದ? ನಿಮ್ಮ ಅಪ್ಪನ್ ತೇರ?
ಏ ಏ ಅರಿಷ್ಟಿ ಬಾ ಇಟ್ಕೊಂಡ ನಮ್ಮ ಅಪ್ಪಂದ ಯಾಕೆ ತೇರ್ ಎಳಿತಾರ? ಬಸಂದ್ಯಾರ ಗುಡಿದ.
ಬಸವಣ್ಣನ ಗುಡಿದ? ಮತ್ತ ಹಂಗ ಹೇಳಲಿ.
ಅದಕ್ಕ ಜಾತ್ರೆಗ್ ಬಾ ಅಂತ ನಾ ಹೋಗ್ಬೇಕ. ಇವ್ ನೋಡಿದ್ರ ತಲ್ಯಾನ್ ಕೂದ್ಲೆಲ್ಲ ಬೆಳಬೆಳಗಾಗ್ಬಿಟ್ಟಾವ. ಅದಕ್ಕ ಒಟ್ಟು ಕಲರ್ ಹಚ್ಚಿಸ್ಕೋಬೇಕ. ಯಾರ ಒಬ್ರು ಸಸ್ಯಾರ ಕಾಣವಲ್ರ ನೋಡು.
ತೆಲಿಗೆ ಎದಕ್ ಕಲರ್ ಬೇಕಾಗಿದ್ದಿತ್ ನಿನಗ? ಹಾ, ವಯಸ್ ಹೋಗ್ಯಾವನ ಬರಾಕತ್ತಾವ. ಹೋಗ, ತೆಲಿಗೆ ಕರೆ ಬಣ್ಣ ಹಚ್ಕೊಂಡು ಅಸಹ್ಯ ಆಗಾಕ್ ಹೋಗ್ಬಿಡ. 4 ಮಂದ್ಯಾಗ ಹೆಂಗೈತಿ ಹಂಗ ತಲಿ ಇಟ್ಕೊಂಡು ಹೋಗ.
ನಾ ಏನ ನಿನ್ನ ಕೇಳಕ್ ಬಂದಿಲ್ಲ, ಎಂತ ಕಲರ್ ಹಚ್ಕೋಲಿ, ಎಂತ ಸೀರೆ ಉಟ್ಕೋಲಿ, ಯಾ ದಾಗಿನ ಹಾಕೋಲಿ ಅಂತ ಹೇಳಿ. ಏನ ಹೆಂಗಸರ್ ವಿಷಯದಾಗ ತಲೆ ಹಾಕ್ಬೇಡ, ಹೋಗು ಶಾಣೆ ಅದಿ.
ಇನ್ನೊಂದ್ ಇಟ್ ಹೊತ್ತಿ ಇಲ್ಲಿ ನಿಂತ್ನಿ ಅಂದ್ರ ಮುಗ್ದ ಹೋತ್ ನನ್ ಕತಿ. ಹೊರಗ್ ಹೋಗೋದ ಚಲೋ.
ಕೆಟ್ಟ ಸಂಶಯ ಮೂಳಿ ನೋಡುವ ಇದು ನನ್ನ ಗಂಡ. ಒಟ್ಟಿ ಇವಂಗ ಹೆಂಡತಿ ಚಂದ ಕಾಣಬಾರ್ದು, ಮತ್ ಹೆಂಡತಿನ ಯಾರು ನೋಡ್ಕಿಡ್ಯಾರ ಅಂತ ಹೇಳಿ ಅಟ್ ನಾಟಕ ಮಾಡ್ತಾನ. ಯವ್ವ ಸಸಿ ಯಾರದಿರಿ ನೋಡ್ತೀಯ ಇವ್ರನ್ನ? ಒಬ್ಬೇಕಿನೂ ಹಾಯ್ವಲ್ರು, ಎಲ್ಲಿ ಹೋಗ್ಯಾರ ಏನೋ ಹೋಸುರು. ಏನ್ರಿ ಅತ್ತಿಯರ? ಯವ್ವ ಒಂದಿಟ್ಟು ತಲೆಗೆ ಕಲರ್ ಹಚ್ಚಬೆ, ಊರ್ಗ್ ಹೋಗ್ಬೇಕಂತ ಮಾಡೇನಿ. 4 ದಿನ 4 ದಿನ ಊರ್ಗ್ ಹೋಗ್ಕಳ ನಮ್ಮತ್ತಿ. ಇದೇನು ಕನಸೋ ನನಸೋ ಒಂದು ತಿಳಿವಲ್ದ. ಏನಾತ್ಲೆ ಯವ್ವ, ಒಂದಿಟ್ ಕಲರ್ ಹಚ್ಚಿದ್ರು ಪರವಾಗಿಲ್ಲ, ಏನ ನಮ್ಮ ಅತ್ತಿ 4 ದಿನ ಮನಿ ಬಿಟ್ಟು ಹೊಕ್ಕಾಳಲ್ಲ, ಅದ ಖುಷಿ ನನಗ. ತಡ್ರಿ ಅತ್ತೀರ, ಇಂದ ಎಡ ರೊಟ್ಟಿ ಬಡದಿಟ್ಟೇನಿ, ಬೇಸದಷ್ಟ ಬೇಸ್ತಕ್ಕೆ ಬರ್ತೇನಿ. ನೀವು ಕುಂದ್ರಿ ಇಲ್ಲೇ, ಬಂದಕ್ಕೆ ನಿಮ್ ಕರ್ರೆ ಬಣ್ಣ ಬಡಿತೀನಿ ತಲೆಗೆ. ಯವ್ವ, ಯಾಕ ನನ್ನ ಸೊಸ್ತ್ಯಾರ್ಗೆ ಚಲೋ ಬುದ್ಧಿ ಬಂದತ್ ನೋಡು, ಹೇಳತ್ಲೇನ ಹೂ ಅಂದ್ರ. ಆತ್ ತಗೋ, ನೀ ಉಳದಿದ್ ರೊಟ್ಟಿ ಬೇಸ್ ಬಾ, ಎರಡನೇದಕ್ಕಿ ಸೊಸಿನ್ ಕಳಿಸಿಲ್ಲೇ. ಹ್ಞೂನ್ರಿ. ಹೌದು, ಇವತ್ತ ನಸಿಕ್ನಾಗ ಪೂಜೆ ಮಾಡೇನ್ ದೌಡ, ಎಲ್ಲ ನಮ್ ದೇವ್ರದ ಪವಾಡ ಇರ್ಬೇಕ. ಏನ್ರಿ ಅತ್ತೀರ ಕರದ್ರಿ ಅಂತಲ್ಲ? ಯವ್ವ ಸಸಿ, ಏನಿಲ್ ಬಿಡ್ಬೆ, ಜಾತ್ರೆಗೆ ಒಂದ್ 4-5 ದಿನ ಊರ್ಗ್ ಹೊಕ್ಕನಿ. 4-5 ದಿನ ಊರ್ಗ್ ಹೊಕ್ಕಿರ ಅತ್ತೀರ? ಹ್ಞೂನ್ ಬೇ ಸಸಿ, ಯಾಕಂದ್ರ ನಮ್ ಊರಾಗ ಜಾತ್ರೆ ಐತಿ, ಅದಕ್ಕ ನಮ್ಮಪ್ಪ ಫೋನ್ ಹಚ್ಚಿದ್ದ, ಹೋಗೇ ಇಲ್ ಬಾಳ ದಿನ ಆತ, ಹೋಯ್ ಬರ್ತಾನಿ. ಯವ್ವ, ನಮ್ ಜೀವನದಾಗೂ ಇಂಥ ದಿನ ಬರ್ತೈತೆ ಅಂತ ಅನ್ಕೊಂಡೇ ಇದ್ದಿದ್ದಿಲ್ಲ. ಆ ಯವ್ವ, ನನಗರ ಹೇಳಕ್ ಆಗ್ಲಾರ್ದಷ್ಟು ಖುಷಿ ಆಗೈತಿ. ಹೋಗಿ ಬರ್ರಿ ಅತ್ತೀರ, ಯಾರ್ ಬೇಡ ಅಂದ್ರ ನಿಮಗ್ ಏನ್ರ ಬೇಕಾಗಿತ್ತನ್ರಿ? ಏನಿಲ್ ಬಿಡ್ಬೇ ಸಸಿ, ಅವು ನಿನ್ ಗಂಡ ಮೊನ್ನೆ ಎರಡು ಕಾಟನ್ ಸೀರೆ ತಂದಿದ್ನಲ್ಲ, ನೀರಾಗ ಹಾಕಿದ್ ಕೂಳೆ ಮುದ್ದಾಡ್ರಿ ಅವ. ಸೀರೆ ಏನ್ ಬಿಡು ಜಗ್ಗದವು, ಆದ್ರ ಈ ಜಳಕ್ಕ ಅವ ಮೆತ್ತಗ ಬೇಷದವ ಯವ್ವ, ಅದಕ್ಕ ಒಟ್ಟು ಇಸ್ತ್ರಿ ತಿಕ್ಕಿ ಕೊಡ್ಬೆ ಅದನ್ನ. ಅಯ್ಯ ಇಷ್ಟ ಅನ್ರಿ ಅತ್ತೀರ, 15 ನಿಮಿಷನಾಗ ಎರಡು ಸೀರೆ ಇಸ್ತ್ರಿ ಮಾಡ್ತಾನೆ, ಮಾಡ್ ಹೋಗ್ಯವ್ವ. ಯವ್ವ ಸೊಸಿ, ಮೂರನೇ ಸೊಸಿ ನಾ ಒಟ್ಟು ಕಳಸು. ಹ್ಞೂನ್ರಿ ಅತ್ತೀರ. ಯವ್ವ, ಇದ್ ನಮ್ಮ ಅತ್ತಿದೊಂದ್ ಒಳ್ಳೆ ತಿಂಡಿ ಬಿಡ ಯವ್ವ. ದೊಡ್ಡಕಿನ ಕರದ್ಲ ಗುಸು ಮುಸು ಅಂದ್ಲು, ಎರಡನೇದಕಿನ ಕರದ್ಲ ಗುಸು ಮುಸು ಅಂದ್ಲು, ಇನ್ ನನಗೆ ಎದಕ್ ಕರತೇನೆ ಯವ್ವ, ಏನ್ ತೆಲ್ ನೀವು ಇಕ್ಕಿದ? ಏನ್ರಿ ಅತ್ತೀರ? ಯವ್ವ ಸಸಿ, ಏನಿಲ್ಲ, ಒಂದ್ 50 ರೊಟ್ಟಿ ಶೇಂಗಾ ಚಟ್ನಿ ಮಿಜ್ಜಿ ಚಟ್ನಿ ಮಾಡ. ನೋಡಿದ್ರೆ ಬರೇ ಹಿಂಗ ತಲೆ ಹಿಡಿಸ್ತತ್ರಿ, ಅದನ್ನ ಮಾಡ ಇದನ್ನ ಮಾಡ ಅಂತೇಳಿ ಮನ್ಯಾನ ಕೆಲಸ ಮಾಡಕ ನಮ್ಗ ರಗೂಡಾಗಿರ್ತತಿ. ಎರಡು ನಮನಿ ಪಲ್ಲೆ ನಾನ ಮಾಡ್ತೇನಿ, ಯಾಕಂದ್ರ ನಮ್ಮಪ್ಪಗ ನನ್ನ ಕೈಯಾಗಿನ ಪಲ್ಲೆ ಬಾಳ ಇಷ್ಟ. ಈಕಿದೊಬ್ಬಕಿದ್ ಸಾಕಾಗಿತ್ತ, ಈಗ ಅವ್ರಪ್ಪನ್ ಕರ್ಸಾಕತ್ತಾಳ. ಅನ್ನ ಏನ್ ಬೇಡ, ಬಿಸಿಲ್ ದಿನಕ್ಕ ತಡಂಗಿಲ್ಲ ಯವ್ವ, ಊರ್ ಹೊಂಟಟ್ಲೇನ ಹಳಸ್ತತಿ. ಆಮೇಲೆ ಶೆಟ್ಟಿ ಅಂಗಡಿಯನ್ನು ಬೂಂದೆ ಉಂಡಿ ಬೇಸನ್ ಉಂಡಿ ಅಂದ್ರ ಬಾಳ ಇಷ್ಟ ನಮ್ಮಪ್ಪಗ, ಸುಮ್ನ ಅಲ್ಲೇ ಮಾರಾಕ್ ತಗೊಂಡ್ ಹೋಕ್ಕನಿ. ಹಂಗಾರ ನಮ್ಮತ್ತಿ ಎಲ್ಲೇ ಹೊಂಟಾಳ? ಅತ್ತೀರ ಯಾವ್ದಾರ ಊರ್ಗ್ ಹೊಂಟಿರನ? ಹ್ಞೂ ಸಸಿ, ನಮ್ಮಪ್ಪ ಜಾತ್ರೆಗೆ ಬಾ ಅಂತ ಫೋನ್ ಹಚ್ಚಾನ, ಅದಕ್ಕ ಊರ್ಗ್ ಹೊಂಟೇನೆ ಯವ್ವ. ಒಟ್ಟು ರೊಟ್ಟಿ ಚಟ್ನಿ ಮಾಡ್ಕೊಡು, ಪಲ್ಲೆ ನಾ ಮಾಡ್ಕೊಂತಾನಿ, ಸೀಟ್ ನಿಮ್ಮ ಮಾವ ತಂದ್ ಕೊಡ್ತಾನ ಅಂಗಡಿಯಾಗಿಂದು, ತಗೊಂಡ್ ಹೋಕ್ಕನಿ. ಯವ್ವ, ನಮ್ಮತ್ತಿ ಊರ್ಗ್ ಹೊಂಟಾಳ, ಇದು ಕನಸು ನನಸು ಒಂದು ತಿಳಿವಲ್ದಲ್ರಿ ಅತ್ತಿಯರ. ಯವ್ವ ಅತ್ತಿಯರ, 50 ರೊಟ್ಟಿ ಎಷ್ಟ ಯಾಕ್ರಿ, ಇನ್ನೂ ಒಂದ್ 50 ರೊಟ್ಟಿ ಎಕ್ಸ್ಟ್ರಾನ ಮಾಡ್ಕೊಡ್ತಾನಿ, ಕಟ್ಕೊಂಡು ಆರಾಮ್ 8 ದಿನ ಇದ್ದು ಜಾತ್ರೆ ಮಾಡಿ ಬರ್ರಿ ಅತ್ತಿಯರ. ಯವ್ವ, ಈಕೆ ಯಾಕೆ ಹಿಂಗ್ ಮಾಡಕತ್ತಾಳ ಯವ್ವ? ಒಂದ್ ಏನಾರ ಹಾರೆ ಮಾಡಂದ್ರ ಯವ್ವ ಎಷ್ಟ್ ಮಾತಾಡೋರ್ ಒಳ್ಳೊಳ್ಳಿ. ಇವತ್ತೇನಾಗೈತಿ ಉಷ್ಟ್ರಿಗೆ? ಏನಾರ ಯಾಕಾಗವಲ್ದಕ್ ಬಿಡು, ನಾ ಹೇಳಿದ್ ಮಾತ್ ಕೇಳಾಕತ್ತಾರಿಲ್ಲ ಸಾಕ. ಯವ್ವ ಸಸಿ, ಒಟ್ಟ ನಾಲ್ಕನೇ ಸಸಿನ್ ಕಳಿಸಿ ನೀ ಹೋಗಾವ ರೊಟ್ಟಿ ಮಾಡಕ. ಹ್ಞೂನ್ರಿ ಅತ್ತಿಯರ. ಯವ್ವ, ನನ್ನ ಮನಿ ಹೌದಲ್ಲ ಅನ್ಸ್ಬಿಟ್ಟೈತ್ ನನಗೆ ಇವತ್ತ. ಯವ್ವ, ಈ ಕೆಲೆ ತಲೆಯಾಗ ಏನ್ ಮಾಡ್ಕೊಂಡು ತಲೆ ಬಿಚ್ಕೊಂಡ್ ನಿಂತಾಳ ಏನ? ಯವ್ವ, ನನಗೇನ್ ತಲೆ ನೋಡಂತಾಳ ಏನ? ನನಗರ ಏನ್ ನೋಡಿದ್ರೆ ಹೆದರಿಕ್ ಬರ್ತತಿ. ನನಗೇನಾರ ತಗೆ ಮುಂದ ಏನ ಕೈ ಕಡದ್ ಬಿಟ್ರ? ಸಸಿ ಮುದ್ದು ಏನ್ ಬಡ್ಬಡ್ಸಾಕತ್ತಿ? ಏನಿಲ್ರಿ ಅತ್ತಿರ, ಅಕ್ಕವ್ಗೆನ ನನ್ನ ಕರಿ ಅಂದ್ರಂತ, ಅದಕ್ಕ ಎದಕ್ ಕರದ್ರಿ ಅಂತ ಕೇಳಾಕತ್ತಿದ್ಯಾ. ಯವ್ವ ಸಸಿ, ಎದಕ್ಕೂ ಇಲ್ಲ, ನಾನು ಎರಡ್ ಜಂಪರ್ ಅರ್ಜೆಂಟ್ ಹೊಲ್ದ್ ಕೊಡು. ಅರ್ಜೆಂಟ್ ಹೊಲಿಬೇಕಂತ ಜಂಪರ್. ಒಂದ್ ಜಂಪರ್ ಹೊಲ್ಯಾಕ ಒಂದ್ ದಿನ ಬೇಕ. ಈಕಿ ನನ್ನ ಜಂಪರ್ ಹೊಲ್ಯಾಕ ಬರ್ತೈತೆ ಅಂತ ಹೇಳಬಾರ್ದಿತ್ತು ನಾನು. ಅತ್ತೀರ, ನನಗೆ ಯಾಕ 2 ದಿನ ಆತ್ರಿ ತಲೆ ನೋವು ಜೋರ್ ಐತಿ, ಅದಕ್ಕ ಅರ್ಜೆಂಟ್ ಆಗಂಗಿಲ್ಲ ನೋಡ್ರಿ. ಒಂದ್ 2 ದಿನದಾಗ ಹೊಲದ್ರ ನಡಿತೈತಿಲ್ರಿ. ಹೋಗ ಯವ್ವ, ತಲೆ ನೋಸಾಕತ್ತತನ, ಒಂದ್ ಗುಳಿಗೆ ತರಿಸಿ ಕೊಡ್ತೇನೆ ಬಿಡು. ತಗೊಂಡು ಒಂದ್ ತಾಸ್ ಮಕ್ಕೊಂಡೆದ್ದು ಹೊಲಿ. ನಾಳೆ ಎಷ್ಟೊತ್ತಿದ್ರು ನನಗೆ ಎರಡು ಜಂಪರ್ ಬೇಕ. ಅಲ್ರಿ, ಒಂದ್ ಹೊಲದ್ ಕೊಡ್ತೇನೆ ತಗೋರಿ. ಎರಡು ಜಂಪರ್ ಏನ್ ಒಮ್ಮೆ ಹಾಕೊಂತೀರನ? ನಾಳೆ ಹಾಕೊಳಂಗಿಲ್ಲ ಎರಡು ಜಂಪರ್. ಜಾತ್ರೆಗೆ ಹೊಂಟೇನಿ ತವ್ರ ಮನಿಗೆ, ಅಲ್ಲಿ ಹಾಕೊಳಕ್ ಬೇಕ. ಅತ್ತೀರ, ಮನಿ ಬಿಟ್ಟು ಜಾತ್ರೆಗೆ ಹೊಂಟಿರ? ಹೂನ ಯವ್ವ ಸಸಿ, ನಮ್ಮಪ್ಪ ಕೇಳವಲ್ಲ ಒಲ್ಲೆಂದ್ರು. ಅಯ್ಯ ಯವ್ವ, ಜಾತ್ರೆಗ್ ಬರಾಕ ಬೇಕಂತ ಫೋನ್ ಹಚ್ಚಾನ. ಅದಕ್ಕ ಯವ್ವ ಏನು ತಿಳ್ಕೊಬೇಡ್ರಿ, ಒಂದ್ 4 ದಿನ ಹೋಗ್ ಬರ್ತೇನಿ. ಹೋಗ ಯವ್ವ, ನಾವೇನಾರ ಯಾಕೆ ತಿಳ್ಕೊಳಕ್ ಹೋಗುನು? 8 ದಿನ ಹೋಗ ಯವ್ವ, ಆರಾಮ್ ಇರ್ತೇನೆ ನಾವ್ ಮನ್ಯಾಗ. ಅದೇನ ಅಂತಾರಲ್ರಿ, ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ. ಆರಾಮ್ 4 ದಿನ ನೆಮ್ಮದಿಲಿ ಇರ್ತೇನೆ ನೋಡ್ರಿ. ಜಾತ್ರೆಗೆ ಹೊಂಟಿರಿ ಅತ್ತೀರ? ಹೋಗ್ರಿ, ಎರಡ್ ಜಂಪರ್ ಯಾಕ, ಎಷ್ಟು ಬೇಕಷ್ಟು ಹೊಲ್ದ್ ಕೊಡ್ತೇನೆ ತರ್ರಿ ಪೀಸ್. ಅಯ್ಯ ಅಯ್ಯ, ಇದಕ್ಕೇನ್ ಹುಚ್ಚಿಗೆ ಹಿಡ್ದತನ? ಈಗಾರ ತಲೆ ನೋಯ್ತೈತೆ ಅಂದ್ಲ, ಮತ್ತ ಓಸು ಹಲ್ ತಗದ್ ಕಿಸ್ತಾಳ. ಒಂದ ಹೊಲಿ ನೋಡೋಣ, ಮತ್ ಪಾಪ ತಲೆ ನೋವು ಐತಂತಿದಿ. ಇರ್ಲಿ ಬಿಡ್ರಿ ಅತ್ತಿಯರ, ನಮ್ ತಲೆ ನೋವು ಹಂಗ ಇರವ. ಯಾಕೆ ತಲೆ ಕೆಡ್ಸ್ಕೊಂತೀರಿ? ತರ್ರಿ ಪೀಸ್, ಬಡ ಬಡ ಕಟ್ ಮಾಡಿ ಹೊಲ್ದ್ ಕೊಡ್ತಾನಿ. ಹ್ಞೂ ಆತ್ ತಗೋರ್ವ. ತಡ್ರಿ ಅತ್ತಿಯರ, ಟೇಪ್ ಕತ್ರಿ ಕೂಡ ತಗೊಂಡ್ ಬರ್ತೇನಿ. ಹ್ಞೂ ತಗೊಂಬರ್ಬಿ. ಒಂದಿಟ್ಟೆ ಸಣ್ಣ ಸಸಿ ಒದಿರಿ ಹೋಗ ಯವ್ವ. ಹ್ಞೂ ಅತ್ತಿಯರ. ಹೌದು, ಈ ಸಸ್ತ್ಯಾರ ಯಾಕೆ ಹಿಂಗ್ ಮಾಡಕತ್ತಾರ ಒಂದು ತಿಳಿವಲ್ದು. ನಮ್ಮ ಅತ್ತಿ ಒಂದ್ ಎದಕ್ ಕರ್ದೈತೆ ಏನ? ಯವ್ವ, ಆಕಿ ಕಡೆ ಹೋಗಾಕ ಎದಿ ಜಲ್ ಅಂತತ್ ನೋಡು. ಕುಂತ್ರ ಕುಂದ್ರಿಸ್ಕೊಡಂಗಿಲ್ಲ, ನಿಂತ್ರ ನಿಂದ್ರಿಸ್ಕೊಡಂಗಿಲ್ಲ, ಏನಾರ ಒಂದ್ ಕೆಲಸ ಇಟ್ಟ ಬಿಟ್ಟಿರ್ತಾಳ. ಯವ್ವ ಸಸಿ, ಬಾರ್ಬೆ ಇಲ್ಲಿ. ಯವ್ವ, ಏನ್ ಗಜ್ಜಿಟ್ಟಾಳ ಏನ? ಯವ್ವ ಸಸಿ, ಮೊನ್ನೆ ತವ್ರ ಮನಿಗ್ ಹೋದಾಗ ಚಕ್ಲಿ ಮಾಡ್ಕೊಂಡ್ ಬಂದಿದ್ದಿ ನೋಡ. ಆಮೇಲೆ ಇನ್ನೊಂದ್ ಏನ ಮಾಡಿದ್ದಿ ಅಲ್ವೇ? ಹಾ, ಶಂಕರಪಾಳಿ. ಅದನ್ನ ಯಾಕೆ ನೆನ್ಸಕತ್ತಾಳ ಯವ್ವ ತಾಯಿ? ಒಂದೊಂದ್ ಪಡಿ ಮಾಡ್ಕೊಂಡ್ ಬಂದ್ರು 4 ದಿನದಾಗ ಖಾಲಿ ಮಾಡಿದ್ರ ತಿಂದ. ಯವ್ವ ಸಸಿ, ಅಂತದ್ ಶಂಕರಪಾಳಿ ಚಕ್ಲಿ ಮಾಡ್ಕೊಡು, ನಮ್ಮಪ್ಪ ಜಾತ್ರೆಗ್ ಫೋನ್ ಹಚ್ಚನ, ಊರ್ಗ್ ಹೋಗ್ಬೇಕ. ಏ ಹೋಗ್ರಿ ಅತ್ತಿಯರ, ಅದಕ್ಕ ಬಾಳ್ ಮಂದಿ ಬೇಕ್ರಿ ಅತ್ತಿಯರ. ನಮ್ಮವ್ವ ಹಿಡತ್ಲೆ ನಾದಿ ಕೊಡ್ತಾಳ, ಬರೇ ಹೆಲ್ಪ್ ಮಾಡ್ತೇನೆ ನಾನು. ಅಯ್ಯ, ಮತ್ತ ನೀನ ಮಾಡಿ ನಂದಿ ಯಾವಾಗ? ಅಲ್ಲ, ಮತ್ತ ಊರಿಂದ ಊರಿಗೆ ಹೊಂಟೇನಿ, ಒಟ್ಟು ತಿನ್ನಸು ಪನಸು ಒಯ್ಯದ್ ಬೇಡನ? ಏನಂದ್ರಿ? ಊರಿಗೆ ಹೊಂಟಿರ? ಹೂನ ಯವ್ವ, ನಮ್ಮಪ್ಪ ಜಾತ್ರೆ ಸಂಬಂಧ ಫೋನ್ ಹಚ್ಚಾನ ಅನ್ಲಿಲ್ಲನ? ನನ್ ಕಿವಿ ಒಂದ್ ಪೂರ್ತಿ ಕೇಳಿಸ್ಕೊಳಂಗೆ ಇಲ್ಲ. ಎಷ್ಟ್ ದಿನ ಹೊಂಟಿರಿ ಅತ್ತೀರ? ಯವ್ವ, ಒಂದ್ 4 ದಿನ ಅನ್ಕೊಂಡು ಹೊಂಟೇನಿ. ಏನ ಕತೆ ಏನ? ಹೋಗುದು ನಮ್ಮಿಚ್ಚಿವೆ, ಕಳ್ಸುದು ಅವ್ರಿಚ್ಚಿ. ಏ ಹೌದು ಬಿಡ್ರಿ, ಮತ್ತ ನೀವು ಪಾಪ ಯಾವಾಗ ಹೋಗ್ಬೇಕ? ಆರಾಮ್ ಇದ್ ಬರ್ರಿ ಒಂದ್ 8 ದಿನ. 8 ದಿನ ಏನ್ ಬಿಡ ಯವ್ವ, ಒಂದ್ 15 ದಿನ ಇರ್ಬೋದು. ನಿಮ್ಮ ಒಂದು ಗನಾ ಫೋನ್ ಹಚ್ಚಿ ಟಾರ್ಚರ್ ಕೊಡ್ತತಿ, ಯಾವಾಗ ಬರ್ತಿ ಯಾವಾಗ ಬರ್ತಿ ಅಂತ ಹೇಳಿ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಿ? ನಮ್ಮ ಮಾವನ ಫೋನ್ಯಾಗ ಸೆಟ್ಟಿಂಗ್ ಮಾಡಿ ಬಿಡ್ತಾನಿ, ಯಾರಿಗೆ ಹಚ್ಚಾಕು ಬಂದಿರಬಾರ್ದು, ಅವ್ರು ಹಚ್ಚಿದ ಫೋನ್ ನಮ್ಮ ಮಾವಗೂ ಬಂದಿರಬಾರ್ದು. ಮನಸ್ನ್ಯಾಗ ಬೈಯಾಕತ್ತೀರನ, ಎಂತ ಕೆಟ್ಟ ಸೊಸಿ ಐತಿದ ಅಂತ ಹೇಳಿ. ಯವ್ವ, ಎಷ್ಟರ ಯಾಕೆ ಬೈರಿಪ್ಪ, ಏನ್ ಮಾಡ್ತೀರಿ ಮತ್ತ? ಮದುವೆ ಆದಾಗಿಂದ ನಮ್ಮ ಅತ್ತಿ ಒಂದ್ ದಿನ ಮನಿ ಬಿಟ್ಟು ಹೋಗಿಲ್ಲ. ನಾವು ಒಟ್ಟು ಬಿಚ್ಚಗಾಸಿ ಉಸಿರಾಡೋದು ಬೇಡನ್ರಿ? ಇಷ್ಟ ಅನ್ರಿ ಅತ್ತಿಯರ. ಹೋಗ್ರಿ, ಎದಕ್ ತಲೆ ಕೆಡಿಸ್ಕೊಂತೀರಿ? ನಮ್ಮ ಅವ್ವಗ ವಿಡಿಯೋ ಕಾಲ್ ಮಾಡಿ ಹೆಂಗ ನಾದ್ಬೇಕು, ಹೆಂಗ ಕರಿಬೇಕು, ಹೆಂಗ ಕೊರಿಬೇಕು ಎಲ್ಲ ಕೇಳ್ತನ್ರಿ. ನೀವು ಒಟ್ಟ ಎದ್ರದ್ದು ಟೆನ್ಷನ್ ತಗೋಬೇಡ್ರಿ, ಬರೇ ಊರ್ ಹೋಗೋದು ಅಟ್ಟ ವಿಚಾರ ಮಾಡ್ರಿ. ಯವ್ವ ತಗೋರ್ವ, ನಿಮ್ಮ 5 ಮಂದಿ ಸಸ್ಯರಿಗೆ ಪುಣ್ಯ ಬರ್ಲಿ ಯವ್ವ. ಹೇಳಿದ ಕೆಲಸ ಒಲ್ಲೆ ಅನ್ಲಿಲ್ಲ, ಪಟಕ್ನ ಒಪ್ಕೊಂಡ್ರಿ.
ಯವ್ವ ತಾಯಿ, ಒಂದ್ ಐದಾರು ದಿನ ಮನಿ ಬಿಟ್ಟು ಹೋಗ್ತಿದಿ, ನಾವು ಆರಾಮ್ ನೆಮ್ಮದಿಲೇ ಇರ್ಬೋದು. ಮತ್ ಹೇಳಿದ ಕೆಲಸ ಹ್ಞೂ ಅಂತ ಮಾಡಕ್ ಒಲ್ವೇನ? ಆತ್ ತಗೋರೇವ, ಮಾಡಿ ಕಟ್ಟಿಡ್ರಿ. ನಾಳೆ 5 ಗಂಟೆ ಬಸ್ಸಿಗೆ ಹೊಕ್ಕನಿ. ಹ್ಞೂನ್ರಿ ಅತ್ತಿಯರ. ಅತ್ತಿಯರ, ಬರ್ರಿ, ತಲೆಗೆ ಬಣ್ಣ ಹಚ್ತಾನಿ. ಆದ್ರೂ ನಿನ್ನೆ ಎಡಮಗ್ಲು ಬಾಳತ್ತನ ಮಕ್ಕೊಂಡೇನಿ. ಇನ್ ಮೇಲೆ ಎಡಕ್ಕ ಹೊಳ್ಳಿ ಮಕ್ಕೋಬೇಕ. ಸಸ್ತ್ಯಾರ ನಾವ್ ಹೇಳ್ದಂಗ ಕೇಳ್ತಾರ ನೋಡು. ಹ್ಞೂ ನೀವ ಹಚ್ಚ. ನಮ್ಮತ್ತಿ ಊರ್ಗ್ ಹೋದ್ಲಂದ್ರ ಒಂದ್ ದಿನ ದವಾಖಾನಿಗೆ ಹೊಕ್ಕೇವಂತ ಹೇಳಿ ಪಿಕ್ಚರ್ ನೋಡಕ್ ಹೋಗ್ಬೇಕ. ನಮ್ಮತ್ತಿ ಊರ್ಗ್ ಹೋದ್ಲಂದ್ರ ಹುಬ್ಬಳ್ಳಿಗೆ ಹೋಗಿ ಮೊದ್ಲು ನಾಲ್ಕು ಚುಡಿದಾರ ತಂದು ಮೊದ್ಲು ಹೊಲೆಯರ್ ಕೈಯಾಗ ಹೊಲ್ಯಾಕ್ ಕೊಡ್ಬೇಕ. ಯವ್ವ, ನಮ್ಮತ್ತಿ ಊರ್ಗ್ ಹೋದ್ಲಂದ್ರ ಪೋಸ್ಟ್ನ್ಯಾಗ ತುಂಬಿದ್ದು ಆರ್ಡಿ ತಗಸ್ಕೊಂಡು ಮೊದ್ಲು ಹೋಗಿ ಬಂಗಾರ ಅಂಗಡಿಯಾಗ ಒಂದ್ ಸರ ಮಾಡಿಸಿ ತಂದ ನನ್ನ ಟೂಜಿರಾಗ ಇಟ್ನಂದ್ರ ಟಂಗಸನ ಪ್ರಿಯಕ್ಕೆ ನೋಡು. ಯವ್ವ, ನಮ್ಮತ್ತಿ ಊರ್ಗ್ ಹೋದ್ಲಂದ್ರ ನನ್ನ ಗಂಡನ್ ಕರ್ಕೊಂಡು ಆರಾಮ್ ಎಲ್ಲ ಹುಬ್ಬಳ್ಳಿ ಸುತ್ತಾಡಿ, ದುರ್ಗದ ಬೆಲ್ನಾಗ ದಾಸಿ, ಇಡ್ಲಿ, ವಡಾ, ಗೋಬಿ ಮಂಚೂರಿ ಎಲ್ಲ ತಿಂತೇನವ ನಾ ಅಂತ್ರು. ಮತ್ತೆ ಯಾವಾಗ ಹೋಗ್ಬೇಕು ಈಕಿ ಮನಿ ಬಿಟ್ಟು? ನಮ್ಮ ಅತ್ತಿ 15 ದಿನ ಊರ್ಗ್ ಹೋದ್ಲಂದ್ರ ನಮ್ ಬಿಟ್ಟು ಬಂದ ಹಳ್ಳಿ ಬೆಟ್ಟಪ್ಪಗ ಜೋಡ್ಗಾಯಿ ಹೊಡಸ್ತಾನೆ. ನಮ್ಮ ಅತ್ತಿ ಊರ್ಗ್ ಹೋಗೋದು ಒಂದ ತಡ ನೋಡ. ನಾವಿಬ್ರು ಗಂಡ ಹೆಂಡತಿ 2 ದಿನ ಎಲ್ಲರ ಟೂರ್ಗ್ ಹೋಗೇ ಬಿಡ್ತೇವಿ. 2 ದಿನ ಆರಾಮ್ ಇದ್ ಬಂದ್ರಾತ. ಯವ್ವ, ಕೈ ಅನ್ನೋದು ಓಟು ಕರೋಗ ಕಚಬಡ್ಡೆ ಆತ್ ನೋಡ. ಇನ್ನೇನ 4 ದಿನ ಊರ್ಗ್ ಹೋಗ್ಕಾಳಲ್ಲ ಮನಿ ಬಿಟ್ಟು ಅನ್ನ ಖುಷಿಗೆ ಸುಮ್ಮನೆ ಹಚ್ಚಾಕತ್ತಾನಿ. ನೋಡಿದ್ರಲ್ಲ, ನಾವೆಲ್ಲರೂ ಸೇರಿ ಅತ್ತಿ ಸೇವಾ ಎಷ್ಟ್ ಮಾಡಾಕ್ ಕುಂತೇವಿ. ಅದಕ್ಕ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಮತ್ತ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ.